ಹಾಯ್ ಹಲೋ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು top 10 highest grossing Kannada ಸಿನಿಮಾಗಳು ಯಾವ್ದ್ಯಾವುದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಟಾಪ್ 10 ಸಿನಿಮಾಗಳು ಹೈಯೆಸ್ಟ್ ಕಲೆಕ್ಷನ್ ಮಾಡಿರೋದು ಯಾವುದ್ಯಾವುದಪ್ಪ ಅಂದರೆ, ಟಾಪ್ 10ನೇ ಸ್ಥಾನದಲ್ಲಿರೋದು ರಾಬರ್ಟ್ ಸಿನಿಮಾ. ಇದರ ಬಡ್ಜೆಟ್ ಬಂದು 45 ಕೋಟಿ. ಇದರ ವರ್ಲ್ಡ್ ವೈಡ್ ಗ್ರಾಸ್ ಕಲೆಕ್ಷನ್ ಬಂದು 72.8 ಕೋಟಿ. ಇದರ ಶೇರ್ ಬಂದು 36.7 ಕೋಟಿ. ಸಿನಿಮಾ ಸೂಪರ್ ಹಿಟ್ ಆಗಿದೆ. ಇನ್ನು ಟಾಪ್ 9ನಲ್ಲಿರೋದು ರಾಜಕುಮಾರ ಫಿಲಮ್. ಇದರ ಬಡ್ಜೆಟ್ 20 ಕೋಟಿ. ಇದರ ಗ್ರಾಸ್ ಕಲೆಕ್ಷನ್ 75 ಕೋಟಿ. ಒಟ್ಟು ಶೇರ್ ಈ ಸಿನಿಮಾದು 42.8 ಕೋಟಿ. ಆಲ್ ಟೈಮ್ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ ರಾಜಕುಮಾರ. ಇನ್ನು ಟಾಪ್ 8ಯಲ್ಲಿರೋ ಸಿನಿಮಾ ಕುರುಕ್ಷೇತ್ರ. ಈ ಸಿನಿಮಾದ ಬಡ್ಜೆಟ್ 65 ಕೋಟಿ. ಇದರ ಕಲೆಕ್ಷನ್ ಬಂದು 92 ಕೋಟಿ. ಶೇರ್ ಬಂದು 46.7 ಕೋಟಿ. ಸಿನಿಮಾ ಸೂಪರ್ ಹಿಟ್ ಆಗಿದೆ. ಇನ್ನು ಟಾಪ್ 7ನಲ್ಲಿರೋದು 777 ಚಾರ್ಲಿ ಸಿನಿಮಾ. ಇದರ ಬಡ್ಜೆಟ್ ಬಂದು 15 ಕೋಟಿ. ವರ್ಲ್ಡ್ ವೈಡ್ ಕಲೆಕ್ಷನ್ ಬಂದು 103 ಕೋಟಿ. ಇದರ ಶೇರ್ ಬಂದು 52.6 ಕೋಟಿ. ಹ್ಯೂಜ್ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ. ಇನ್ನು ಟಾಪ್ 6ಅಲ್ಲಿರೋ ಒಂದು ಸಿನಿಮಾ ವಿಕ್ರಾಂತ್ ರೋಣ. ಇದರ ಬಡ್ಜೆಟ್ ಸರಿಸುಮಾರು 75 ಕೋಟಿ. ಇದರ ಕಲೆಕ್ಷನ್ 104 ಕೋಟಿ. ಇದರ ವರ್ಲ್ಡ್ ವೈಡ್ ಶೇರ್ 56.5 ಕೋಟಿ. ಸಿನಿಮಾ ಹಿಟ್ಟಾಗಿದೆ. ಟಾಪ್ 5ಯಲ್ಲಿರೋ ಸಿನಿಮಾ ಕಾಟೇರ. ಕಳೆದ ವರ್ಷ ರಿಲೀಸ್ ಆದಂಥ ಸಿನಿಮಾ ಕಾಟೇರ. ಇದರ ಬಡ್ಜೆಟ್ ಬಂದು 45 ಕೋಟಿ. ವರ್ಲ್ಡ್ ವೈಡ್ ಗ್ರಾಸ್ ಕಲೆಕ್ಷನ್ ಬಂದು 105 ಕೋಟಿ. ಶೇರ್ ಬಂದು 51 ಕೋಟಿ. ಇದರ ಸಿನಿಮಾದ ವರ್ಡಿಕ್ಟ್ ಬ್ಲಾಕ್ ಬಸ್ಟರ್ ಆಗಿದೆ. ಟಾಪ್ 4ನೇ ಸಿನಿಮಾ ಜೇಮ್ಸ್. ಕಳೆದ 2022ರಲ್ಲಿ ರಿಲೀಸ್ ಆದಂಥ ಜೇಮ್ಸ್ ಸಿನಿಮಾ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಕಡೆಯ ಸಿನಿಮಾ. ಇದರ ಬಡ್ಜೆಟ್ 45 ಕೋಟಿ. ಇದರ ಕಲೆಕ್ಷನ್ ಬಂದು 140 ಕೋಟಿ. ಇದರ ಶೇರ್ ಬಂದು 62.4 ಕೋಟಿ. ಆಲ್ ಟೈಮ್ ಬ್ಲಾಕ್ ಬಸ್ಟರ್ ಆಗಿದೆ ಈ ಸಿನಿಮಾ.
ಇನ್ನು ಟಾಪ್ 3ಯಲ್ಲಿರೋ ಸಿನಿಮಾ KGF Chapter 1 cinema. ಇದರ ಬಡ್ಜೆಟ್ ಬಂದು 80 ಕೋಟಿ. ವರ್ಲ್ಡ್ ವೈಡ್ ಗ್ರಾಸ್ ಕಲೆಕ್ಷನ್ ಬಂದು 240 ಕೋಟಿ. ವರ್ಲ್ಡ್ ವೈಡ್ ಶೇರ್ ಬಂದು 122 ಕೋಟಿ. World all time industry ಹಿಟ್ಟಾದಂಥ cinema. Top 2ಯಲ್ಲಿರೋ cinema Kantara. ಇದರ ಬಡ್ಜೆಟ್ 16 ಕೋಟಿ. ವರ್ಲ್ಡ್ ವೈಡ್ ಗ್ರಾಸ್ ಕಲೆಕ್ಷನ್ 405 ಕೋಟಿ. ಇದರ ಶೇರ್ 202 ಕೋಟಿ. ಆಲ್ ಟೈಮ್ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ. ಇನ್ನು ನಂಬರ್ 1 ಸಿನಿಮಾ ಯಾವುದು ಅಂತ ಎಲ್ಲರಿಗೂ ಗೊತ್ತು, KGF Chapter 2. ಇದರ ಬಡ್ಜೆಟ್ ಬಂದು 150 ಕೋಟಿ. ಇದರ ಕಲೆಕ್ಷನ್ ಬಂದು 1210 ಕೋಟಿ. ವರ್ಲ್ಡ್ ವೈಡ್ ಶೇರ್ 603 ಕೋಟಿ. ಆಲ್ ಟೈಮ್ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.